ಶಿವನ ಭಕ್ತ ಶಿವಭಕ್ತ ಶಿವಕುಮಾರ, ಶರಣು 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 ಜಗದೈತ. ನಾನು ಶಿವಕುಮಾರ ಶ್ರೀಗಳ ಪೂಜೆಯನ್ನ ನಡೆಸುವಂತಹ ಶ್ರೀ ಗುರು ಬಸವಲಿಂಗಾಯ. ನೂರು ವರ್ಷ ಇಂದು ಹೀಗೆ ಇರಲಿ ಹರ್ಷ ಹರ್ಷ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷದ. ಪೌರ್ಣಮಿಯ ಒಂದು ನಿಮಿತ್ತ ಈ ಒಂದು ಶಿವಕುಮಾರ ಸ್ವಾಮೀಜಿ ಭಕ್ತರ ಬಳಗದ ಒಂದು ಟ್ರಸ್ಟ್ನ ವತಿಯಿಂದ ಬಸವಣ್ಣನವರ ಪೂಜೆ ಹಾಗೂ ಶಿವಕುಮಾರ ಶ್ರೀಗಳ ಪೂಜೆಯನ್ನು ನಾವು ಪ್ರತಿ ತಿಂಗಳು ಕೂಡ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಅದು ನಮ್ಮ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ನಡೆದುಕೊಂಡು ಬರ್ತಾ ಇದೆ. ಅಂತಹ ಅಧ್ಯಕ್ಷರು ಆದಂತಹ ಶ್ರೇಷ್ಠ ಶಿವಶರಣರಾದಂತಹ ಸ್ವಾಮಿ ಕದಂಬ ಸ್ವಾಮಿಯವರ ಹುಟ್ಟುಹಬ್ಬವನ್ನು ಇಂದು ನಾವೆಲ್ಲರೂ ಕೂಡ ಒಂದು ಬಹು ವಿಜೃಂಭಣೆಯಿಂದ ಈ ಒಂದು ಶಿವಕುಮಾರ ಸ್ವಾಮೀಜಿ ಭಕ್ತರ ಬಳಗದ ಟ್ರಸ್ಟ್ನಲ್ಲಿ ಆಚರಿಸಿದ್ದೇವೆ. ಅವರಿಗೆ ಬಸವಾದಿ ಶಿವಶರಣರು ಆಯುರಾರೋಗ್ಯ ಐಶ್ವರ್ಯ ಸಂಪತ್ತುಗಳನ್ನು ಕರುಣಿಸಿ ಅವರನ್ನು ಕಾಪಾಡಲೆಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ.
ಶರಣು ಶರಣಾರ್ಥಿ ಎಲ್ಲರಿಗೂ. ನಮ್ಮದು ಏನು ಈ ಶಿವಕುಮಾರ ಸ್ವಾಮೀಜಿಯವರ ಟ್ರಸ್ಟ್ ಭಕ್ತರ ಬಳಗ ಅಂತ ಮಾಡಿದ್ದೀವಿ. ಇದರಲ್ಲಿ ಸತತವಾಗಿ ಶ್ರೀ ಶ್ರೀಯುತ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ನಾಲ್ಕು ವರ್ಷದಿಂದ ಪ್ರತಿ ಒಂದು ಕಾರ್ಯಕ್ರಮಗಳು, ಸ್ವಾಮೀಜಿಯವರ ಜಯಂತ್ಯೋತ್ಸವ ಆಗ್ಬೋದು, ಬಸವಣ್ಣರ ಜಯಂತಿ ಆಗ್ಬೋದು, ಮತ್ತು ಹುಣ್ಣಿಮೆ ಕಾರ್ಯಕ್ರಮಗಳಾಗ್ಬೋದು, ಇದ್ರ ಜೊತೆಯಲ್ಲಿ ಹಾಗೆ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೂಡ ಇವರು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿ ಮುಂದೆ ನಿಂತು ಪ್ರತಿ ಒಂದು ಕಾರ್ಯಕ್ರಮಗಳನ್ನು ಕೂಡ ಯಶಸ್ವಿಯಾಗಿ ನಡೆಸಿಕೊಡೋದಕ್ಕೆ ನಮಗೆ ಇವರು ದಾರಿ ಮಾಡಿಕೊಟ್ಟಿರ್ತಾರೆ. ಹಾಗೆ ಎಲ್ಲ ಒಂದು ಸ್ವಾಮೀಜಿಯವರ ಆಸೆಯಂತೆ ಒಂದು ದಾಸೋಹ ಕಾರ್ಯಕ್ರಮವನ್ನು ಯಾವುದೇ ರೀತಿಯಲ್ಲೂ ಮಿಸ್ ಆಗದಂತೆ ಈ ನಮ್ಮ ಟ್ರಸ್ಟಿನ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಹಾಗೂ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ನಡೆಯುತ್ತಿದೆ. ಇದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡುವಂಥ ಕಾರ್ಯಕ್ರಮ ಅಂತ ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ.
ಎಲ್ಲರಿಗೂ ಶರಣು ಶರಣಾರ್ಥಿ. ನಾವು ಪ್ರತಿ ತಿಂಗಳು ಸುಮಾರು ನಾಲ್ಕು ವರ್ಷದಿಂದ ನಾಲ್ಕು ವರ್ಷದಿಂದ ಪೌರ್ಣಮಿ ಕಾರ್ಯಕ್ರಮವನ್ನು, ಗುರುಪೂಜೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ.
ಆ ಗುರುಪೂಜೆ ಮಾಡೋ ಕಾರಣ ಏನಂದರೆ, ನಮ್ಮ ಎಲ್ಲ ಸ್ನೇಹಿತರು, ನಮ್ಮ ಜನಾಂಗದವರು ಎಲ್ಲರೂ ಸೇರಿ ಈ ಒಂದು ವಿಜೃಂಭಣೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಸೇರಿ ಎಲ್ಲರೂ ಒಂದು ಸೇರಿದ್ರೆ ಒಂದು ಕು ಒಂದು ಕುಟುಂಬ ಆಗುತ್ತೆ ಅಂತ ಒಂದು ಶಿವಕುಮಾರ ಸ್ವಾಮೀಜಿಯವರ ಪೂಜೆಯನ್ನು ಮಾಡ್ಕೊಂಡು ಪ್ರತಿ ತಿಂಗಳು ಯಾವುದೇ ಕಾರಣಕ್ಕೂ ಮಿಸ್ ಆಗ್ದಂಗೆ ಮಾಡ್ಕೊಂಬರ್ತಾಯಿದ್ದೀವಿ. ಅದ್ರ ಜೊತೆಗೆ ಇವತ್ತು ನನ್ನ ಹುಟ್ಟುಹಬ್ಬನ ನನ್ನ ಸ್ನೇಹಿತರು ಮತ್ತು ನನ್ನ ಬಳಗದವ್ರು ಎಲ್ಲರೂ ಆಚರಿಸ್ತಿರೋದ್ರಿಂದ ಅವರೆಲ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಏನೇ ಒಂದು ನಾಲ್ಕು ವರ್ಷದಿಂದ ಅಂದರೆ ಕೊರೋನಾ ಟೈಮಲ್ಲೂ ಕೂಡ ಇದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸಕ್ ಶಾಶ್ವತ ಇದಾಗಿ ನಡೀತಾ ಇದೆ ಇಂದ ನಮಗೆ ತುಂಬ ಖುಷಿ ಆಗ್ತಾಯಿದೆ. ಹಾಗೆ ಜನಗಳು ನನಗೆ ತುಂಬ ಅಭಿಮಾನ ಇಟ್ಕೊಂಡು ಗುರುಗಳ ಒಂದು ಸೇವೆ ಮಾಡಬೇಕು ಅಂತ, ದಾಸೋಹ ಮಾಡಬೇಕು ಅಂತ ಒಮ್ಮತದಿಂದ ಬರ್ತಾಯಿದ್ದಾರೆ, ವಾಲಂಟ್ರಿ ಬರ್ತಾಯಿದ್ದಾರೆ ಎಲ್ಲ. ನಾವು ಯಾರಿಗೂ ಇಲ್ಲ, ಈಗಲೇ ಹನ್ನೆರಡು ತಿಂಗಳು ಬುಕ್ಕಾಗಿದೆ, ನಾವು ಮಾಡ್ತೀವಿ ನಾನು ಮಾಡ್ತೀವಿ ಅಂತ ಮುಂದೆ ಮುಂದೆ ಬರ್ತಾರೆ. ಯಾಕೆಂದರೆ ಅವರು ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಒಂದು ಉದ್ಯೋಗ ಇರ್ಬೋದು, ಅನ್ನದಾಸೋಹ ಇರ್ಬೋದು, ಅನ್ನದಾನ ಮತ್ತು ವಿದ್ಯಾದಾನ, ತ್ರಿಸು ತ್ರಿವಿಧ ದಾಸೋಹಿ ಆಗಿರೋಂಥ ಒಂದು ಮಹಾನ್ ಮಹಾವರಿಗೆ ನಮ್ಮ ಒಂದು ಅಳಿಲು ಸೇವೆ ಇದು. ಅವರೇನು ಸಾವಿರಾರು ಜನಕ್ಕೆ ಮಾಡಲ್ಲ ಅಂದ್ರೆ ನಾವೊಂದು ನೂರು ಜನಕ್ಕಾರು ಮಾಡೋ ಒಂದು ಒಂದು ದೈವ ಶಕ್ತಿ ಕೊಟ್ಟಿದ್ದಾರೆ. ಹಾಗೇ ನಡ್ಕೊಂಡು ಹೋಗ್ತಾಯಿದೆ ಎಲ್ಲ ಅವರ ಒಂದು ಒಂದು ಅಭಿಮಾನ ಅಭಿರುಚಿಯಿಂದ ಬಂದು ಜನ ಮಾಡ್ತಾವ್ರೆ ಅಂದರೆ ನನಗೆ ಖುಷಿ ಆಗ್ತಾಯಿದೆ, ತುಂಬ ಸಂತೋಷ.